ಒಂದ್ಸಲ ಒಬ್ಬ ಸ್ಕೆಚ್ artist ರೋಡ್ನ್ಯಾಗ ಒಂದ್ ಸ್ಕೆಚ್ ಬಿಡಿಸಿ ಇಟ್ಟು ಹೋಗ್ತಾನಂತ. ಇಟ್ಟೋಗಿ ಏನ್ ಹೇಳ್ತಾನೋ, ಅಲ್ಲಿ ತೆಳಗ್ ಬರ್ದಿರ್ತಾನ, ಈ ಸ್ಕೆಚ್ ಒಳಗೆ ಏನೇನ್ ತಪ್ಪಾಗೈತಿ ಇದನ್ನ ಸ್ವಲ್ಪ ಗುರುತು ಮಾಡ್ರಿ, ಏನೇನ್ ತಪ್ಪಾಗೈತಿ ಅದಕ್ಕೆ ರೌಂಡ್ ಹಾಕಿ ಹೋಗ್ರಿ, ನಾ ಸರಿ ಮಾಡ್ತೇನೆ ಅಂತ ಹೇಳಿ ಇಟ್ಟು ಹೋಗ್ತಾನ. ಅವತ್ತ ನೆಕ್ಸ್ಟ್ ಡೇ ಬರ್ಗುಡ್ದ ಆ ಸ್ಕೆಚ್ನಾಗ ಸ್ಕೆಚ್ಚೇ ಇರೋದಿಲ್ಲ, ಬರೀ ತಪ್ಪುಗಳು ಹುಡುಕಿ ರೌಂಡ್ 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 ಹಾಕಿಟ್ಟು ಹೋಗಿರ್ತಾನ. ಮತ್ತೇನ್ ನೆಕ್ಸ್ಟ್ ಮಾಡ್ತಾನೋ, ಓ ಇಷ್ಟೆಲ್ಲ ತಪ್ಪು ಮಾಡ್ಯಾನ. ಮತ್ತೆ ನೆಕ್ಸ್ಟ್ ಡೇ ಇನ್ನೊಂದ್ ಸ್ಕೆಚ್ ತೊಗೊಂಬರ್ತಾನು, ಸ್ಕೆಚ್ ತೊಗೊಂಬಂದ್ ಇಡ್ತಾನ, ಅದ್ರ ತೆಳಗ್ ಲೈನ್ ಚೇಂಜ್ ಮಾಡ್ತಾನ. ಇದ್ರಾಗ ಏನೇನ್ ತಪ್ಪಾಗೈತಲ್ಲ ಅಲ್ಲಿ ರಬ್ಬರ್ ಇಟ್ಟೇನಿ, ಅದನ್ನ ಅಳಕಿಸಿ ಸರಿ ಮಾಡ್ರಿ ಅಂತ ಬರ್ದಿಟ್ಟು ಹೋಗ್ತಾನ. ಅವಾಗ ಅದ್ರ ನೆಕ್ಸ್ಟ್ ಡೇ ಬಂದ್ ನೋಡ್ರಿ, ಒಂದ್ ಸರ್ಕಲ್ ಇಲ್ಲ ಏನಿಲ್ಲ, ಯಾರು ಸರಿನೂ ಮಾಡಿಲ್ಲ ಅದನ್ನ. ಯಾಕಂದ್ರೆ ನಾವು ಸರ್ಕಲ್ ಹಾಕ್ಬೇಡಂದಿದ್ದ, ಬರೀ ತಪ್ಪಾಗಿದ್ದನ್ನ ರಬ್ಬರಿಂದ ಅಳಿಸಿ ಸರಿ ಮಾಡ್ರಿ ಅಂತ ಬರ್ದಿಟ್ಟು ಆ ಸ್ಕೆಚ್ ಹಂಗಿತ್ತು ಹಂಗಾಯ್ತು. ಹಂಗ ಲೈಫ್ನಾಗ ತಪ್ಪು ಹುಡ್ಕಂದ್ರೆ ಭಾಳ ಮಂದಿ ತಪ್ಪು ಹುಡುಕ್ತಾರ, ಸರಿ ಮಾಡಂದ್ರೆ ಯಾರೂ ಮಾಡೋದಿಲ್ಲ. ತಪ್ಪು ಹುಡ್ಕಂದ್ರೆ ಭಾಳ ಜಲ್ದಿ ಬಂದ್ ತಪ್ಪು ಹುಡುಕ, ಏ ನೀ ಹಂಗ್ ಮಾಡಿ ನೀ ಹಿಂಗ್ ಮಾಡಿ ಅಂತ ಭಾಳ ಜಲ್ದಿ ತಪ್ಪು ಹುಡುಕ್ ಬಿಡ್ತಾರ. ಸೊ ಅದಕ್ಕ ಅದನ್ನ ಸರಿ ಮಾಡಕ್ ಯಾರು ಬಿಡುದು. ಅವ್ರ ತಾಟ್ನ್ಯಾಗ ಹೆಗ್ಗಣ ಬಿದ್ರು ಬಾಜುಕನ್ ತಾಟ್ನ್ಯಾಗ ನೊಣ ಬಿದ್ದಿದ್ರ ಬಗ್ಗೆ ಮಾತಾಡ್ತಿರ್ತಾರ ಮಂದಿ. ಅವ್ನ ತಾಟ್ನ್ಯಾಗ ಹೆಗ್ಗಣ ಬಿದ್ದಿರ್ತೈತೆ, ಆದ್ರ ಅದ್ರ ಬಗ್ಗೆ ಯೋಚನೆ ಮಾಡೋದಿಲ್ಲ. ಆದ್ರ ಅವ್ನ್ ಬಾಜು ತಾಟ್ನಾಗ ಬರೀ ಒಂದ್ ನೊಣ ಬಿದ್ರು, ಏ ಅವ್ನ್ ತಾಟ್ನ್ಯಾಗ ನೊಣ ಬಿದ್ದೈತಿ ಹಿಂಗ್ ಹೇಳೋ ಮಂದಿ ಭಾಳ ಆಗೈತಿ. ಒಂದಿಷ್ಟ್ ಮಂದಿ ನಿಮ್ ಚಲೋದಕ್ಕೂ ಹೇಳ್ತಾರ, ಎಲ್ಲರೂ ಕೆಟ್ಟಕ್ಕೂ ಹೇಳ್ತಾರಂತಲ್ಲ, ಒಂದಿಷ್ಟ್ ಮಂದಿ ಚಲೋನು ಹೇಳ್ತಿರ್ತಾರ. ಯಾರ್ ಚಲೋ ಹೇಳ್ತಾರ? ನೀವು ಹೋಗು ದಾರಿ ಒಳಗೆ ಯಾರ ಅದ್ರೊಳಗ್ ಜಾಸ್ತಿ ಅಚೀವ್ ಮಾಡಿ ತಪ್ಪುಗಳು ಮಾಡಿರ್ತಾರಲ್ಲ, ಅವ್ರ ಕಡೆಯಿಂದ ಮಾತು ಕೇಳ್ರಿ. ಅವ್ರಿಗೆ ಗೊತ್ತಿರುತ್ತೆ, ತಪ್ಪು ಮಾಡಿ ಗೊತ್ತಿರ್ತೈತಿ, ಇದರಿಂದ ಪಾರ ಆಗ್ಬೇಕಂತ ಹೆಂಗ್ ಗೊತ್ತಿರ್ತೈತಿ. ಯಾಕಂದ್ರೆ ಅದ್ರ ಆ ವೇದ ಹೋಗಿ ಬಂದಿರ್ತಾರ ಆಲ್ರೆಡಿ, ಅವ್ರು ಒಂದು ಪೂರ್ತಿ ಅಚೀವ್ ಮಾಡಿರ್ಬೇಕು ಅವ್ರು, ಇಲ್ಲ ಅದ್ರೊಳಗ್ ತಪ್ಪುಗಳನ್ನ ಮಾಡಿ ಸುಧಾರಣೆ ಆಗಿರ್ಬೇಕು ಅವ್ರು. ಅಂತವ್ರ ಕಡೆ ಮಾತು ಕೇಳಿ. ಈಗ ಅಂತಿರ್ತಾರಲ್ಲ ಅವ್ರು, ದೊಡ್ಡವ್ರ ಮಾತು ಕೇಳ್ಬೇಕು, ದೊಡ್ಡವ್ರ ಹಿರಿಯರ್ ಮಾತು ಕೇಳ್ಬೇಕು ಅಂತ. ಯಾಕಂತಾರಂದ್ರ ಅವ್ರು ಮಾಡಿದ್ದೆಲ್ಲ ಚಲೋನ ಆಗೈತಂತಲ್ಲ, ಆದ್ರ ನಿಮ್ಕಿನ ಜಾಸ್ತಿ ಅನುಭವ ಐತಿ, ಅದಕ್ಕೆ ಹಿರಿಯರ್ ಮಾತು ಕೇಳ್ಬೇಕು ಅಂತಾರ. ಆದ್ರ ಹಿರಿಯರ್ ಮಾತು ಯಾವಾಗ ಕೇಳ್ಬೇಕಂದ್ರ, ಹೇಳಿಲ್ಲ, ನೀವು ಹೋಗು ವೇದಾಗ ಅವ್ರಿಗೆ ಅನುಭವ ಇರ್ಬೇಕ. ನೀವ್ ಏನ್ ಮಾಡತ್ತಿರ್ಲ ಆ ಹಾದಿ ಒಳಗ ಅವ್ರಿಗೆ ಅನುಭವ ಇರ್ಬೇಕ. ಅಂತ ಟೈಮ್ದಾಗ ಅವ್ರಿಗೆ ಗೊತ್ತಾಗ್ತೈತಿ ಮುಂದ್ ಏನ್ ಆಗ್ತೈತಿ ಏನಿಲ್ಲ ಅಂತ, ಅದ್ರ ಮೇಲೆ ಬುದ್ಧಿವಾದ ಹೇಳ್ತಾರ ಅವ್ರು. ಸೊ ಅದಕ್ಕ ನಿಮ್ಗೆ ಏನೋ ಅನುಭವ ಬೇಕಿದ್ರು ಅಂತವ್ರ ಕಡೆ ಕೇಳಿ ತಿಳ್ಕೊರಿ, ಅದರಿಂದ ನಿಮ್ಗೆ ಅರ್ಥ ಆಗ್ತೈತಿ. ಈ ಪ ಪಾಲ್ಟು ಏನು ಗೊತ್ತಿಲ್ಲದವ್ರ ಜೊತೆ ಬೆನ್ನೈತೆ, ಏ ಹಂಗಾದ್ರ ಹಂಗಾಕೈತಿ, ಏ ನೀ ಮಾಡಕ್ ಹೋಗ್ಬೇಡ ಹಂಗ ಹಿಂಗ ಅಂತಿರ್ತಾರಲ್ಲ, ಅವ್ರ ಮಾತೆಲ್ಲ ಹಾಕೋಕ ಹೋಗ್ಬೇಡ್ರಿ. ಒಟ್ಟ ನೀ ಹೋಗೋ ದಾರಿ ಒಳಗ್ ಯಾರಿಗ್ ಗೊತ್ತಿರತೈತಿ, ಆ ದಾರಿ ಒಳಗ್ ಯಾರು ಏಳು ಬೀಳು ಕಂಡು ಸಕ್ಸಸ್ ಆಗಿರ್ತಾರಲ್ಲ ಅಂತವ್ರ ಮಾತ್ ಕೇಳ್ರಿ. ಹಿರಿಯರ್ ಮಾತ್ ಕೇಳ್ಬೇಕಾದ್ರು ಆ ದಾರಿ ಒಳಗ್ ಹೋಗಿರ್ತಾರ ಅವ್ರ ಹಿರಿಯರ. ಆ ನೀವು ಹೋಗೋ ದಾರಿ ಒಳಗ ಅವ್ರು ಹೋಗಿ ಅವ್ರ ಆ ಕಷ್ಟಗಳನ್ನ ಅನುಭವಿಸಿದಾಗ ಅವ್ರು ನಿಮ್ಗೆ ಆ ಬುದ್ಧಿವಾದ ಹೇಳ್ತಿರ್ತಾರ, ಅಂತವ್ರಷ್ಟ ಮಾತ್ ಕೇಳ್ರಿ. Thank you.